ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಾರುತಿ ಜೆನ್ ಕಾರು ಸೇಲಿಗೆ ಬಂದಿದೆ ವೀಕ್ಷಕರೇ. ಒಂದು ನೈನ್ಟೀನ್ ನೈಂಟಿ ಸೆವೆನ್ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೇಳು ಮಾಡಲಾಗಿರುತ್ತೆ. ಒಂದು ಕಡಿಮೆ ರೇಟಲ್ಲಿ ಸ- ಗಾಡಿ ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮ್ಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ವೀಕ್ಷಕರೇ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕಂದ್ರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ರೆ ಅವರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವೀಡಿಯೋನ ಪೂರ್ತಿಯಾಗಿ ನೋಡಿ. ಮಾರುತಿ ಜೆನ್ನಾ?
ಹಾಂ, Maruti Zen sir.
Okay, ಯಾವ್ದು ಮಾಡಲ್ ಸರ್ ಅದು?
Ninety seven sir.
ಸಾವಿರದ ಒಂಬೈನೂರ ತೊಂಬತ್ತೇಳು.
ಹಾಂ, ತೊಂಬತ್ತೇಳು.
ಓಕೆ, ಓನರ್ ಎಷ್ಟೇ ಸರ್?
ಓನರ್ ನಾಲ್ಕನೇರು ಸರ್.
ನೀವೇ ನಾಲ್ಕನೇ ಓನರಾ?
ಹ್ಞೂ, ನಾವೇ ನಾಲ್ಕನೇರು.
ಓಕೆ, ಎಷ್ಟು ಹೊಡೆ ಸರ್ ಗಾಡಿ?
ಗಾಡಿ ಎಪ್ಪತ್ತು ಎಂಬತ್ತು ಸಾವಿರ ಹೊಡೆದು ಸರ್.
ಓಕೆ, ಪೆಟ್ರೋಲ್ ಒಂದೇನಾ?
ಹಾಂ, ಪೆಟ್ರೋಲ್ ಒಂದೇ.
ಓಕೆ, ಗಾಡಿದು ಎಫ್ ಸಿ ಇನ್ಸೂರೆನ್ಸು ಸರ್ ಎಲ್ಲಿವರೆಗೆ ಇದಾವೆ?
ಎಫ್ ಸಿ ಬಂದು ಡಿಸೆಂಬರ್ ತನಕ ಇದೆ ಸರ್, ಡಿಸೆಂಬರ್ ತರ್ಟಿ ಫಸ್ಟಿಗೆ ಲಾಸ್ಟ್ ಮಾರ್ಚ್ ಈ ವರ್ಷನೇ.
ಈ ವರ್ಷ? ಹ್ಞೂ, ಅಕ್ಟೋಬರು.
ಇನ್ಸೂರೆನ್ಸ್ ಅಕ್ಟೋಬರ್ಗೆ. ಹ್ಞೂ, ಅಕ್ಟೋಬರ್ ಸರ್.
ಓಕೆ, ಟೈರ್ಗಳೆಲ್ಲ ಹೆಂಗಿದಾವೆ?
ಆ ಟೈರ್ ಮುಂದೆ ಹಿಂದೆಡೆ ಇನ್ನೂ ಚೆನ್ನಾಗಿ ಸರ್. ಮುಂದೆಡೆ ಮೊನ್ನೆ ತಾನೇ ಒಂದು ಹದಿನೈದು ದಿವಸ ಆಯಿತು, ಫಿಫ್ಟೀನ್ ಡೇಸ್ ಹೊಸದು ಹಾಕ್ತೆ ಕ್ಯಾಮ್ರಾ ಇದು ಬುಸ್ಟಾನು ಟೈರ್ ಹಾಕ್ತೆ.
ಹಾಂ ಹಾಂ ಹ್ಞೂ
ಆ ಗಾಡಿ ಎಲ್ಲ ಸ್ವಲ್ಪ ರೆಡಿ ಮಾಡಿಸ್ಕೊಂಡು ನೀಟಾಗಿ ಮಡಿಕೊಂಡಿದ್ದೀವಿ ಸರ್.
ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ?
ಆ ಪೇಂಟ್ ನನ್ನ ಗಾಡಿ ಪೇಂಟೇ ಮಾಡಿಸಿಲ್ಲ.
ಒರಿಜಿನಲ್ ಪೇಂಟ್ ಇದೆಯಾ ಹಂಗಾರೆ?
ಹಾಂ, ಒರಿಜಿನಲ್ ಪೇಂಟಲ್ಲೇ ಇದೆ ಸರ್.
ಓಕೆ, ಗಾಡಿ ಏನು ಡೆಂಟು ಸ್ಕ್ರಾಚುಗಳು ಟಿಂಕರಿಂಗ್ ಕೆಲಸ ಏನಾದರೂ?
ಸ್ವಲ್ಪ ಒಂಚೂರು ಟಿ ಡೆಂಟಿಂಗ್ ಅದೇ ಟಿಂಕರಿಂಗ್ ಮಾಡಿಸ್ಬೇಕು ಸರ್. ಒಂದು ಎರಡು ಕಡೆ ಡೋರ್ ಕಡೆ ಒಂಚೂರು ಇದಾಗಿದೆ, ಅದೊಂಚೂರು ಟಿಂಕರಿಂಗ್ ಮಾಡಿಸ್ಕೋಬೇಕು, ಟಿಂಕರಿಂಗ್ ಪೇಂಟ್ ಅದನ್ನ.
ಹಾಂ
ಇನ್ನು ಅದು ಬಿಟ್ಟರೆ ಬಾಡಿ ಇನ್ಯಾವುದೂ ಇಲ್ಲ.
ಓಕೆ, ಸೀಟು ಎಲ್ಲ ಸೀಟ್
ಸೀಟ್ ಕವರೆಲ್ಲ ಹೊಸ ಹಾಕ್ತೆ ಸರ್, ನಾನೇ ಹಾಕ್ಸಿದ್ದು ಈಗ ಒಂದು ಎಂಟು ತಿಂಗಳೇನಾಯ್ತು ಹಾಕ್ಸಿ.
ಹಾಂ
ಹ್ಞೂ, ಸೀಟ್ ಕವರೆಲ್ಲ ಹಾಕ್ಸಿದ್ದೀನಿ ಮೊನ್ನೆ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ
ಓ ಇದು ಒರಿಜಿನಲ್ ಇದೆ ಸರ್. ಮೊನ್ನೆ ಅದು ಗಾಡಿ ಊರಿಗೆ ಹೋಗ್ಬೇಕಾದ್ರೆ ಸೌಂಡ್ ಬರೋದು, ನಾನು ಏನು ಹಿಂಗೆ ಬರ್ತದೆ ಅಂತ ನೋಡ್ರೆ ಗ್ಯಾರೇಜಿಗೆ ಬಿಟ್ಟಿದ್ದೆ ಸರ್.
ಹ್ಞೂ
ಎಲ್ಲ ಶಾಕಪ್ ಗೀರು ಶಾಕ್ ಸಸ್ಪೆನ್ಸರೆಲ್ಲ ಹೋಗ್ಬಿಟ್ಟಿದ್ದು, ಎಲ್ಲ ರೆಡಿ ಮಾಡಿಸ್ಕೊಂಡೆ ಸರ್.
ಹ್ಞೂ
ಹೊಸ್ದಾಗಿ ಹಾಕ್ಸಿಲ್ಲ, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಸಾವಿರ ಗಾಡಿಗೆ ಆಯಿತು.
ಹ್ಞೂ
ಅದಕ್ಕೆ ನಾನು ಅದಕ್ಕೆ ಇದನ್ನ ಕೊಟ್ಬಿಡೋಣ, ನಮ್ಗೆ ಬೇರೆ ಯಾವುದೋ ತಗೋಣ ಅಂತ ಇದು ಮಾಡ್ತೀನಿ ಸರ್.
ಹ್ಞೂ ಓಕೆ, ಗಾಡಿ ಇರೋದೆಲ್ಲ ಸರ್ ಲೊಕೇಶನ್ನು?
ಲೊಕೇಶನ್ ಸರ್ ಕಾಮಾಕ್ಷಿಪಾಳ್ಯದಲ್ಲಿ ಇರೋದು.
ಬೆಂಗಳೂರು?
ಹಾಂ, ಬೆಂಗಳೂರು ಸರ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್ ಗಾಡಿಯ ರೇಟು ಏನು ಹೋಗ್ಬೋದು, ಒಂದು ನಾನು ಒಂದು ಎಪ್ ಒಂದು ಅರವತ್ತೈದು ಎಪ್ಪತ್ತು ಬರ್ಬೋದು ಅಂತ.
ಇಲ್ಲ ಸರ್, ಅಷ್ಟೊಂದು ಕಾಸ್ಟ್ಲಿ ಹೋಗಲ್ಲ.
ಅಷ್ಟು ಬರಲ್ವಾ? ಅದಕ್ಕೆ ಅದಕ್ಕೆ ಹ್ಞೂ
ಒಂದು ಅಮ್ಮಮ್ಮ ಅಂದರೆ ಈಗ ಮಾರ್ಕೆಟ್ ರೇಟು ಮೂವತ್ತು ಸಾವಿರದೂ ಅದಾವೆ ಗಾಡಿಗಳು.
ಹಾಂ
ಹಾಗಾಗಿ ಗಾಡಿ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ
ಒಂದು ಮ್ಯಾಕ್ಸಿಮಮ್ ಅಂದರೆ ಒಂದು ಐವತ್ತು ಸಾವಿರ ಚೆನ್ನಾಗಿತ್ತು ಅಂದರೆ ಎಲ್ಲ ಹೋಗ್ತವೆ, ಇಲ್ಲ ಅಂತ ಏನಿಲ್ಲ.
ಹಾಂ ಹಾಂ ಹಾಂ
ಹ್ಞೂ
ಹಾಂ ಸರಿ, ನೋಡೋಣ, ನೋಡಿ ಹೆಚ್ಚು ಕಮ್ಮಿ ಮಾಡಿ ಸರ್, ಒಂದು ಐವತ್ತು ಐವತ್ತೈದು.
ಹ್ಞೂ ಓಕೆ, ಕಾಂಟ್ಯಾಕ್ಟ್ ನಂಬರ್ದೇ ಹಾಕಿರಲ್ಲ ಸರ್?
ಹ್ಞೂ ಮಾಡಿ. ಇದೆ ಸರ್, ಇದೇ ನಂಬರ್ ನಂದು.
ಸರಿ ಸರ್, ಓಕೆ. ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡ್ತೀವಿ, ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ, ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ದು ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ಕಾಲ್ ಮಾಡಬೇಡಿ. ನಿಮ್ಮ ಗಾಡಿ ಸೇಲ್ಗಿದ್ರು ಇದೇ ನಂಬರ್ಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ.